ಇದ್ಯಾಕೆ ಕಳಮ್ಮ, ನಿಂಗೆ ಏನಾಗೈತೆ? ಹಿಂಗೆ ಅನ್ಕೊಂಡು ನಿಂತಿದ್ಯಲ್ಲ, ಏನೈತೆ? ಏ ರತ್ನಕಯ್ಯ, ನೀನು ಸೊಸೆಲ್ ಅಲ್ಲಿ ನೋಡೆ, ಚೈನಾ ಯಾವನ ಕೂತ್ ನನ್ನ ಮಗನ ಜೊತೆ ಬತ್ತವಳೆ. ಏ ಕಾಳಕಯ್ಯ, ನನ್ನ ಸೊಸೆ ಅಂತ ಕೆಲಸ ಮಾಡೋಳಲ್ಲ ತಕ. ನನ್ನ ಸೊಸೆ ಗಂಡು ಬೀರಿ ಇದ್ದಂಗ ಅವಳು, ಯಾವ ಹುಡ್ಗಂಗೂ ಒಪ್ಪಕ್ಕಿಲ್ಲ ಅವಳು. ನನ್ನ ಮಗಿರ್ಬೇಕಾರ ರೆಡ್ಡಿ ಇರ್ಬೇಕಾರ ಯಾವನ್ಗಾರ ಯಾಕೆ ಹೊಲ್ತಾಳ ಅವಳು? ಯಾಕೆ ಅವನ ಜೊತೆ ಬರ್ತಾಳ? ಏ ರತ್ನಕಯ್ಯ, ನಾನು ಏನಾರು ಸುಳ್ಳು ಹೇಳ್ತಾನೆ ಅಂದ್ರ ಹಿಂದಕ್ಕೆ ತಿರ್ಕೊಂಡು ನೋಡು ಮೊದಲು. ಅದನ್ನ ಬಿಟ್ಟು ನನಗೆ ಬೈಕೊಂಡು ಕೂತಿಯಲ್ಲ ನೀನು. ಅಯ್ಯೋ ಇರೇ ತಾಯಿ, ನೋಡ್ತೀನಿ ಅದು ಯಾಕೆ ಒಳ್ಳೆ ಹಂಗೆ ಆಡ್ತಿ ಅನ್ಸುಟ್ಟು ಬೆಟ್ಟಿನ ಥರ ನೋಡ್ತೀನಿ ಇರು. ಅಯ್ಯೋ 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 ಮುಂಡೆ, ನನ್ನ ಮಗ ನಿಂಗೇನೇ ಕಮ್ಮಿ ಮಾಡಿದ್ದ? ತಿಂಗ ತಿಂಗ ರೊಕ್ಕ ಕಳಿಸ್ತಿದ್ನಲ್ಲೇ, ಬಟ್ಟೆ ಹಾಕೊಂಡು ಮೆರಿತಿದ್ದಲ್ಲೇ, ಎತ್ತವನ್ನು ಹೊರಬಿಟ್ಟು ಹೊರಗೆ ಕಳಿಸಿ ನೀನು ಮನೆಯಿಂದ ಈಚೆಗಾಕ್ಸಿ ಇದೇನೇ ಇವತ್ತು ಯಾವನ ಜೊತೆಗೂ ಬರ್ತಿದ್ಯಲ್ಲೇ? ಥೂ, ಮೂರು ಬಿಟ್ಟೋಳೆ, ನಾಚಕ್ ಬಿಟ್ಟೋಳೆ. ಅತ್ತೆ ಅತ್ತೆ, ನೀವಾರು ಬಂದ್ರ ನಿಂದ ಅಮ್ಮಯ್ಯ ಅಂತೀನತ್ತೆ, ನಿಂಗೆ ಕಾಲಾಗ ಬೀಳ್ತೀನಿ. ಇವತ್ತು ನನ್ನ ಮಗನಿಂದ ಫಸ್ಟ್ ಇಳಿಸ್ಕೊಡತ್ತೆ, ನನಗೆ ಜೀವ ಕೈಯಲ್ಲಿ ಬಂದಂಗೆ ಆಗೈತಿ. ನಾನು ಇವತ್ತು ನನ್ನ ಮಗ ಬಂದಿಲ್ಲ ಅಂದ್ರೆ ಕೋಳಿ ಕಲ್ ತಿವಿಸ್ತೀನಿ ಹಂಗ ಹಿಂಗ ಅಂತೇಳಿ ಮೇಕೆರಿಸ್ಕೊಂಡವನೆ. ಅತ್ತೆ ಪ್ಲೀಸ್ ಕಣತ್ತೆ, ಇಳಿಸಿ ಅತ್ತೆ. ಆಹಾ, ಅವನು ಹತ್ತಿಸ್ಕೊಂಬಿಟ್ನಂತೆ, ಇವಳು ಹತ್ತು ಬಿಟ್ಲಂತೆ. ನಾಟಕದೊಳೆ ನಿಂದೆಲ್ಲ ಇವಾಗ ಗೊತ್ತೈತೈತಿ ನೋಡು. ಯಾರು ಎಷ್ಟು ಹೇಳಿದ್ರು ನಾನು ನಂಬಿದಿಲ್ಲ. ಇವತ್ತು ನೋಡು ಹೆಂಗ್ ಮಾಡ್ಕೊಂಡಿದ್ದಿತ್ತು.
ಏಯ್ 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 ಏಯ್, ಹೋಗ್ಬಿಟ್ರೆ ಸರಿ, ಇಲ್ಲ ಈ ಗುಳಿ ಕೈಲಿ ನಿಂಗೂ ತಿನ್ನಿಸ್ಬಿಡ್ತೀನಿ. ನನ್ನ ಹೆಂಡ್ರು ಕೈ ಹಂಗ ಹಿಂಗ ಅಂತೀಯನೆ? ಹೋಗೆ ಹೋಗಿ ಸುಮ್ಕೆ.
ಎಲ್ಲ ಬೊಡ್ಡ ಇದ್ನೆ ಅವಳು ನಿನ್ಗೆ ಏನ್ರಾಗತ್ಕಿಂತಲೇ ನನ್ನ ಮಗನ ಹೆಂಡ್ತಿಕಲ್ಲ. ನನ್ನ ಮಗನಾರು ಬಂದ್ರೇನಿಲ್ಲ, ನಿನ್ನ ಸಿಗುತ್ತ ತೋರಣ ಕಟ್ಬಿಡ್ತಾನ. ಮುಚ್ಕೊಂಡು ಬಿಟ್ಟು ಹೋಗ್ತಾ ಇರೋ ನನ್ನ ಸೊಸೆಯ.
ಏಯ್ ಏಯ್, ನಿನ್ನ ಮಗ ರೆಡ್ಡಿ ಆದ್ರೆ ನಾನು ಅವರಪ್ಪ ಕಣೆ, ಕರ್ಕೊಂಬರೋಗೆ ಹೋಗಿ. ಓ, ಅವಣ್ಣ ಜನಾರ್ದನ್ ರೆಡ್ಡಿ ಅಣ್ಣಂದ ನಮ್ಮ ಏನೋ ಜನಾರ್ದನ ರೆಡ್ಡಿ ಅಣ್ಣಂದ ಹೆಸ್ರಿಟ್ಕೊಂಡ್ಬಿಟ್ಟ ತಕ್ಷಣ ರೆಡ್ಡಿ ಅಂತ ತಕ್ಷಣ ಅವ್ರೇನು ರೆಡ್ಡಿ ಮಂತಾರ್ದಾರಲ್ಲ. ಓ, ರೌಡಿಗಳೆಲ್ಲ ರೆಡ್ಡಿ ಅಂತ ಹೆಸ್ರಿಟ್ಕೊಂತಾರಂತೆ. ಹೋಗೆ ಹೋಗಮ್ಮ, ನಾನು ಬಿಡಕ್ಕಿಲ್ಲ ಕಣ ನನ್ನ ನೆಂಟ್ರುಗಳು.
ಏ ಬೊಡ್ಡ ಇದ್ನೆ, ನನ್ನ ಮಗ ಬರ್ತಾನಿರ್ಲೇ, ನೀನು ಮಾಡ್ತಾನೆ, ನಿನಗೂ ಮಾಡ್ತಾನೆ, ಹಿಂದೆ ಕೂತಾಳಲ್ಲ ಆ ಲೌಡಿಗೂ ಮಾಡ್ತಾನೆ, ಹೊಸಿ ಬರ್ತಾನಿರು.
ಏ ಮತ್ಕೆ ಹೋಗಿ ಕರ್ಕೊಂಬರೋಕೋ, ಏಳು ನನ್ನ ನೆಂಟ್ರು ಅಷ್ಟೇ. ಓ ಹೋಗ್ತಾರೆ ಸುಮ್ಕ, ನಾನು ನಾಲ್ಕು ಚಕ್ರದ ಗಾಡಿ ತಂದೀನಿ ಇವತ್ತು, ನನ್ನ ನೆಂಟ್ರು ನಾನು ಮದುವೆ ಆಯ್ತೀನಿ. ಹೋಗಿ ಹೋಗಿ ಸರ್ಕೋ ತಗ, ಇಲ್ಲ ನನ್ನ ಕೂಳಿ ಕೆಲ್ಸ ತಿಳಿಸ್ಕೊಡ್ತೀನಿ.
ಎಲ್ಲ ಬೊಡ್ಡ ಇದ್ನೆ, ಈ ಗೋಳಿ ತಕೊಂಬಂದು ನನಗೆ ತಿನ್ಸಕ್ ಬಂದೀಯಾ? ನಾಚಿಕಿಲ್ದವನೆ.
ಏಯ್ ಏಯ್, ನಾನು ನೆಂಟ್ರು ಅಂತ ಹೇಳ್ತಿಲ್ಲ, ಹೋಗಿ ಹೋಗು, ಇಲ್ಲಾಂದ್ರೆ ನೋಡಿ ಇನ್ನ ಮುಂದೆ ತಂದು ತೀವಿಸ್ಬಿಡ್ತೀನಿ. ಹೋಗಿ ಹೋಗು ಹೋಗಿ ಸರ್ಕೋ ತಗ. ಏಯ್ ಕೆಂಪ್ಸಿರಿ ಅವಳೆ, ಎಲ್ಲಿ ಬಿಟ್ಕೊಂಡು ಏನು ನೋಡ್ತಿದ್ಯಾ? ಈ ಕಡೆ ಬಾ, ನನ್ನ ನೆಂಟ್ರು ಕರ್ಕೋಬೇಕು ನಾನು.
ಹಾಂ ಹಾಂ, ಹೋಗ್ತೀನಿ ಹೋಗ್ತೀನಿ.
ಈ ಎಂಟ್ರೆ ನೋಡ್ದಾ, ನಿನ್ನ ನಾನೇ ಮದುವೆ ಆಗೋದು ನೋಡು. ನಿಮ್ಮ ಅತ್ತೆ ಅಂತೆ ಹೆಂಗ್ ಹುರ್ಕಂತವಳೆ, ನಿನ್ನ ನಾನು ಮದುವೆ ಆಯ್ತೀನಿ ಅಂತೇಳಿ. ಬಾ ಓಮ, ನಾನು ನಿನ್ನ ಇವತ್ತು ಕರ್ಕೊಂಡು ಹೋಗ್ತಿರೋದು ಮದುವೆ ಮಾಡ್ಕೊಳಕ್ಕೆ. ನಡಿ ನಡಿ ಓಮ.
ಏ ಬೊಡ್ಡ ಇದೆ, ನಾನು ಹಾಕ್ಲಿ ಇನ್ನೊಂದು ಮದುವೆ ಅಲ್ಲಿ? ನನ್ನ ಗಂಡ ಅವನ ಹಾಕಲ, ನಂಗೆ ಇಬ್ರು ಹೆಣ್ಮಕ್ಳವ್ರೆ, ನಾನು ಹಾಕ್ಲ ಇನ್ನೊಂದು ಮದುವೆ ಅಲ್ಲಿ? ನಡಿಲ ತಿಕ್ಕ ಮುಚ್ಕೊಂಡು ನನ್ನ ಬಿಟ್ಬಿಡು, ಇಳಿಸ್ಬಿಡು ಅಷ್ಟೇ. ಬೇಸ್ ಹೇಳಕತ್ತಾನೆ, ಇಳಿಸ್ಬಿಡು ಅನ್ಮಾಗ ಇಳಿಸ್ಬಿಡು.
ಏಯ್ ಏಯ್, ನಾನು ನಿನ್ನ ಇಳ್ಸಕ್ಕಿಲ್ಲ, ನಾನು ಇಳ್ಸಕ್ಕಿಲ್ಲ. ಇಳಿಯಕ್ಕೆ ನೋಡಿದ್ರೆ ನೋಡು, ನಾನು ಕ್ವಾಣದ ಕೈಲಿ ತಿನ್ನಿಸ್ಬಿಡ್ತೀನಿ ನಿನ್ನ, ಗುದ್ದು ಬಿಡುತ್ತಾ. ಸುಮ್ಮನೆ ಬರ್ಬೇಕಷ್ಟೇ, ನಾನು ಕರ್ಕೊಂಡು ಹೋಗ್ತೀನಿ, ನಾನು ಕರ್ಕೊಂಡು ಹೋಗಿ ಬರ್ಬೇಕು ನೀನು ಅಷ್ಟೇ. ನಾನು ನಿನ್ನ ಇವತ್ತು ದೀಟಾಲು ಮದುವೆ ಆಗ್ತಾವನಿ. ನಾನು ನಿನ್ನನ್ನು ಬಿಟ್ರೆ ಇನ್ಯಾರನ್ನೂ ಮದುವೆ ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ.
ಫಸ್ಟು ನಿನ್ಗೆಲ್ಲ ಕಣೆ, ನನ್ನ ಮಗ ರೆಡ್ಡಿಗೆ ಹೋಗಿ ಹೇಳ್ತೀನಿ, ಬನ್ನಿ ನಡ ಮುರಿದಾಕ್ಬೇಕು ರೆಡ್ಡಿ, ಹಂಗೆ ಮಾಡ್ತೀನಿ ರೇ. ಆದ್ರೂ ರತ್ನಕಯ್ಯ, ನಿನ್ನ ಸೊಸೆ ಹೊರಗಡೆ ಕಳಿಸಿ ಈ ಥರ ಚಕ್ಕಂದ ಆಡ್ತಾಳೆ ಅಂತ ನನಗೆ ಗೊತ್ತೇ ಇದ್ದಿಲ್ಲ ನೋಡು. ಹ್ಞೂ ಕಣೆ, ಕಾಳಮ್ಮ, ನನಗೂ ಗೊತ್ತಿದ್ದಿಲ್ಲ ಕಣ್ ಕಾಳಕಯ್ಯ, ಇವಳು ಹಿಂಗೆ ಮಾಡ್ತಾಳ ಅಂತೇಳಿ. ಯಪ್ಪ ಯಪ್ಪ ಯಪ್ಪ, ಇಂಥ ಅಲ್ಕಟ್ಟೆ ಸೊಸೆ ನಾನು ಎಲ್ಲೂ ಕಾಣೆ. ಗಂಡ್ಗಿತ್ತಿ ಇದ್ದಂಗೆ ಯಾರಿಗೂ ಎದುರಲ್ಲ ಬಿಡಲ್ಲ, ಗಂಡ ಹೆಸ್ರಿದ್ದಂಗೆ ಬೆಳೆಸೀನಿ ಇವಳನ್ನ ಅಂತ ಅನ್ಕೊಂಡಿದ್ದಿ. ನೋಡ್ದ ಎಂತದ್ ಕಲ್ತಾವಳೆ ಇವಳು. ಅತ್ತೆ ನೀನೇ ನನ್ನ ನಂಬಲ್ವತ್ತೆ, ನನ್ನ ಯಾರತ್ತೆ ನಂಬ್ತಾರೆ? ಥೂ, ನಾಚಿಕೆಲ್ದೋಳೆ, ಅತ್ತೆ ಅಂತ ಬೇರೆ ಬಾಯಿ ತುಂಬ ಅಂತಾಳೆ. ನಾ ಪದ ಅಂದಿ ಅಂದಿ ಅಂದ್ರೆ ನೋಡು, ಸಾಯಿಸೇ ಬಿಡ್ತೀನಿ ನಿನ್ನ.
ಏಯ್ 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 ಏಯ್, ನನ್ನ ಹೆಂಡ್ರನ್ನ ಸಾಯಿಸುವೆ, ಹಿಂದೆ ಬಾ. ಇಲ್ಲಾಂದ್ರೆ ನನ್ನ ಗೂಳಿ ನಿಮ್ಮಂತ ಸಾಯಿಸ್ಬಿಡುತ್ತೆ ನನ್ನ ಕೋಣ. ಬಾ ಬಾ ಹಿಂದೆ, ಇದೇ ನನಗೆ ಗೂಳಿ ಐರಾವತ, ನಂದು ರಾಣಿ, ನಂದು ರಾಣಿ, ನಂದು ನಾಲ್ಕು ಚಕ್ರದ ಗಾಡಿ, ಕಾರು ಕಾರು ಇದು. ನಡಿ ನಡಿ ಅತ್ತಾಗೆ. ಹೋಗಲ್ವಾ ಹೋಗಲ್ವಾ, ಬಂದೇ ಇರ್ರಿ ಬಂದೇ ಇರ್ರಿ.
ಅಯ್ಯೋ ಅಯ್ಯೋ ಭಗವಂತ, ಈ ಹುಚ್ಚ ನನ್ನ ಮಗ ಏನೋ ಸ್ವಲ್ಪ ಹೊತ್ತಿದ್ರೆ ತಿಮ್ಸೆ ಬಿಡ್ತಿದ್ನಲ್ಲಪ್ಪ, ಹಿಂದೆ ಸರ್ಕೊಂಡಿಲ್ಲ ಅಂದಿದ್ರೆ. ಹ್ಞೂ ಕಣೆ ರತ್ನಕಯ್ಯ, ಇವಳು ಏನಾರುವೆ ನಾವೇನಾರು ಇತ್ತಾಗ ಸರ್ಕೊಂಡಿಲ್ಲ ಅಂದ್ರೆ ನಮ್ಮನ್ನ ನಿಜವಾಗ್ಲೂ ತಿಮ್ಮಿಸ್ಬಿಡೋರು. ನಡಿ ಅತ್ತಾಗ, ನಡಿ ನಡಿ. ಅಲ್ಲ, ನಮ್ಮ ಜಯಮ್ಮ ಯಾರಿಗೂ ಸೋಲ್ದೇ ಇರೋಳು, ಯಾರಿಗೂ ಬಗ್ದೇ ಇರೋಳು, ನಾನು ಬಿಲ್ಡಪ್ ಹಂಗ ಹಿಂಗ ಅಂತ ತೋರಿಸ್ಕೊಂತಿದ್ದವಳು ಈ ಹುಚ್ಚನ ಜೊತೆ ಎಮ್ಮೆ ಮೇಲೆ ಕುಂತವಳಲ್ಲ, ನನ್ನ ಕೈಲಂತೂ ನಂಬಕ್ಕೆ ಆಯ್ತಿಲ್ಲ ಕಣಕ್ಕ. ಹ್ಞೂ ಕಣಕಯ್ಯ, ನಂಗೂ ಅದನ್ನೇ ನಂಬಕ್ಕೈತಿಲ್ಲ, ತಲೆ ಹುಚ್ಚಿಡ್ದಂಗೆ ಐತೈತಿ. ಏ ಮಿಂಟ್ರು ಬಿಡ್ತಾನೆ, ನಿನ್ನಿಂದಾಗಿ ನನ್ನ ಸಂಸಾರನೇ ಹಾಳಾಯ್ತೈತಿ, ಇಳಿಸ್ಲಾ? ಅಯ್ಯೋ, ಆ ಲಕ್ಷ್ಮಿ ತಗ್ಲಾಕಕ್ಕೆ ಹೋಗಿ ನನ್ನನ್ನು ತೆಗ್ದಾಕ್ಬಿಟ್ಟು ಎದ್ಬಿಟ್ಲಲ್ಲ, ಇಳಿಸ್ಲೇ ಇಳಿಸು.
ಹ್ಞೂ, ಇಳಿಸ್ತೀನಿ ಬಾ. ಅಲ್ಲಿ ನಾನು ನಿನ್ನ ಮದುವೆ ಆಯ್ತೀವಲ್ಲ, ಅಲ್ಲಿ ಇಳಿಸ್ತೀನಿ ಬಾ.
ಬೊಡ್ಡೆ ಇದ್ನೇ ನಾನು ನಿನ್ನನ್ನ ಮದುವೆ ಆಗ್ತೀನಿ ಅಂತೇಳಿ ಕನ್ಸ್ ಕಟ್ಕೊಂಡಿಯಾ? ಅದು ಹೆಂಗಾಗ್ಬಿಡ್ತೀನಿ ನೋಡುವೆ ಬಾ ಮಗನೇ, ನೀನು ಒಂಚೂರು ಇಳಿಸು ನನ್ನ ಕೆಳಕ್ಕೆ, ಆಮೇಲೆ ಐತಿ.
I I, ನನ್ನ ಹೆಂಡತಿ ಒಳೊಳಗೆ ಏನೋ ಗೊಣಗ್ತಾವಳೆ ಗೊಣಗ್ತಾವಳೆ, ಏನು ಗೊಣಗ್ತಿದ್ಯಾ ಹೆಂಡ್ತಿ? ಅದನ್ನ ಬಾಯ್ಬಿಟ್ಟಾರು ಹೇಳೆ ಏನ್ರೆ, ನಾನು ಒಂಚೂರು ಕೇಳಿ ನಗ್ತೀನಿ.
ಅಯ್ಯೋ ಮಿಂಡ್ರು ಬಿಡ್ತಾನೆ, ನಿನ್ನ ಎಲ್ಗಳು ನೋಡೋಕ್ಕಾಗದೆ ಜನ ಬಾಯಿ ಮುಚ್ಕೊಂತಾರ, ಅದ್ರಾಗ ಬೇರೆ ನೀನು ನಕ್ಕಿದ್ರೆ ಇನ್ನ ಯಾವ ಥರ ನಗ್ತೀಯ ಅಂತೇಳಿ ಎದ್ದೇ ಬಿಡ್ತಾರೇನೋ. ನಡಿ ಸುಮ್ಕ.
I I, ನನ್ನ ಹೆಂಡ್ರು ಜೋಕ್ ಮಾಡ್ತಾಳೆ ಜೋಕ್ ಮಾಡ್ತಾಳೆ. ಅದನ್ನ ಕಾಯ್ತುರಿ ಮಣೆ ಅಂತೀಯಾ? ನಂಗಿಂತ ನೀನು ದೊಡ್ಡ ಕಾಯ್ತುರಿ ಮಣೆ. ರತ್ನಕಯ್ಯೋ ಕಾಳಕಯ್ಯ, ನೀವೇ ಇಲ್ಲೇ ನಿಂತಿದ್ದೀಯಕ್ಕ?
ಲೋ ಭದ್ರಾ, ನೀನೆನ್ಲ ಇವತ್ತು ಕುಡ್ದಿದಂತೆ ಹಿಂಗೆ ಸ್ಟಡಿಯಾಗಿ ನಿಂತ್ಕೊಂಡ್ಬಿಟ್ಟಿ? ಅವನು ಹುಚ್ಚ, ನೀನು ಕುಡ್ಕ, ಸರಿಯಾಗಿದ್ದೀರಿ ನಮ್ಮೂರಾಗ.
ಅಕೋಯ್, ನಾನು ಕುಡ್ದಿದ್ದೆ. ಈ ರತ್ನಕೈನ ಮಗ ಇಲ್ಲ, ಮಗನ ಹೆಂಡ್ತಿ ಇಲ್ಲ ಜಯಮ್ಮ, ಅವಳನ್ನ ಹುಚ್ಚ ಕರ್ಕೊಂಡು ಹೋಯ್ತಿರೋದು ನೋಡಿ ನಂಗೆ ತಲೆ ಕೆಟ್ಟಿ ನಾನು ಇನ್ನೊಂದ್ಸರಿ ಎಣ್ಣೆನ ಕುಡಿಯಬಾರ್ದು ಅಂತ ಡಿಪ್ರೆಷನ್ನಾಗ ಹೋಗ್ಬಿಟ್ಟಿನಿ.
ಏನ್ಲ ಹೇಳ್ತಿದ್ಯಾ? ಎಣ್ಣೆ ಕುಡಿದರಷ್ಟು ಆಪರೇಷನ್ ಯಾವ್ದ್ಲ ಅದು?
ಏ ಹುಚ್ಚುಮಲ್ಲಿ, ನೀನು ನಿನ್ನ ಪಕ್ಕ ಥರನೇ ಹುಚ್ಚುಮಲ್ಲಿ ಆಗ್ಬಿಟ್ಟಿಯ. ಅದು ನಾನು ಯಾಕ ಆಪ್ರೇಷನ್ ಮಾಡಿಸ್ಕೊಳ್ಳಿ? ಅದು ಡಿಪ್ರೆಷನ್ ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು ಅಂತ ಹೇಳಿದ್ದು ನೋಡಿ ಶಾಕಾದಿ ಅಂತ ಹೇಳಿದ್ದು.
ಯಾವಾಗಲೇ ಹೇಳ್ತಿ, ಯಾವಾಗ ಹೇಳ್ತಿ ಹುಚ್ಚಮಲ್ಲಿ ಅಂತೇಳಿ? ದೊಡ್ಡವ್ರು ಚಿಕ್ಕರು ಮರ್ಯಾದೆ ಕೊಡಕ್ಕಿಲ್ಲ ನಿನ್ನಂಗ? ಕೊಡಕ್ಕಿಲ್ಲಲ್ಲ.
ಮತ್ತೆ ಡಿಪ್ರೆಷನ್ಗೆ ಹೋಯ್ತೀಯ ಅಂತಂದ್ರೆ, ಇದು ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ ಅಂದ್ರೆ ಆಪ್ರೇಷನ್ ಮಾಡಿಸ್ಕೊಂತೀಯ ಅಂತೀಯ? ಇಂಗ್ಲೀಷ್ ಬರ್ದಿದ್ದಾವ.
ಅಯ್ಯೋ ಹೂ ಕಣ್ಲ, ಅದೇನೋ ಅಂದೆ, ಅದಕ್ಕೆ ನೀನೇನು ಇದು ಬರಲ್ಲ, ಅಕ್ಷರ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತಿ. ನನಗೂ ಐ ಬರೆಯಕ್ಕೆ ಬರ್ತಾವ.
ಓ I ಆದ್ಮೇಲೆ ಮುಂದೆ ಕೇಳು ಮತ್ತೆ.
ಅದು ಅದು ನಂಗೆ ಐ ಮಾತ್ರ ಬರೋದು, ಮುಂದಕ್ಕೆ ಬರೋಕಿಲ್ಲ.
ಊರು ಎಲ್ಲ ನಿಮ್ಮ ಅಪ್ಪ ನಿಮ್ಮ ಅವ್ವನ್ ಕೊಟ್ಟು ಕಳ್ಸ್ಬಿಡು, ಸರಿ ಏನ ಬುದ್ಧಿ ಕಟ್ಟಿ.
ಏ, ವಯಸ್ಸಾದವ್ರ ಜೊತೆ ಹೆಂಗೆ ಮಾತಾಡ್ಬೇಕು ಹೆಂಗೆ ಬಿಡ್ಬೇಕು ಗೊತ್ತಾಗಿಲ್ಲ ಏನಿಲ್ಲ ಪತ್ರ ನಿಂಗೆ? ಹಾಂ, ನೀನು ಇಡ್ರು ಬಾಗಿನ ನೋಡ್ಕಲಿ ಹೋದ್ರ ಅತ್ತೆ ಅಂತೇಳಿ ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡು ಇಟ್ಟಿಕ್ತಾಳ. ನಿನಗೆ ನೋಡ ದಿರಂಕರ ಬಂದಿರೋದ.
ಅಯ್ಯೋ, ಅವಳು ನಿನ್ನ ಅಣ್ಣ ಮಗಳು, ಅದಕ್ಕೆ ಅತ್ತೆ ಅಂತೇಳಿ ಇಟ್ಟಿಕ್ತಾಳ. ನಾನು ಯಾಕೆ ನಿನ್ಗೆ ಇಟ್ಟಿಕ್ಬೇಕು? ನನಗೇನು ದರ್ದ? ನಾನೇನು ನಿನ್ಗೆ ಮರ್ಯಾದೆ ಕೊಡ್ಬೇಕಂತ ಏನಾರು ರೂಲ್ಸ್ ಐತಾ? ಹೋಗ್ ಸುಮ್ಕ, ನನ್ನ ಜೊತೆ ಏನು ಮಾತಾಡ್ತಿ? ಯಪ್ಪ ಭಗವಂತ, ಎಲ್ಲರೂ ಜಗಳ ಮಾಡೋದು ನಿಲ್ಲಿಸ್ತೀರಾ? ಆ ಹೆಣ್ಮಗಿನ ಹೆಂಗ ಕರ್ಕೊಂಬರೋದು ಅಂತೇಳಿ ತೀರ್ಮಾನ ತಗೊಳ್ರಿ. ಅದನ್ ಬಿಟ್ಟು ಹಂಗ ಹಿಂಗ ಹಿಂಗ ಹಂಗ ನನಗಂತೂ ತಲೆ ಕೆಟ್ಟೋಯ್ತಪ್ಪ. ಯಾರ್ಗ ಊರು ನಿಮ್ಮ ಅವ್ವಂಗ ನಿಮ್ಮ ಅಪ್ಪಂಗ? ಅಯ್ಯಯ್ಯಪ್ಪ, ಏನು ಮಾತಾಡ್ತೀರೇನ್ರಲ್ಲ? ಏಯ್, ವಯಸ್ಸಾದಲ್ಲ ನೀವು, ಒಳ್ಳೆ ಚೈಲ್ಡು ಚೈಲ್ಡು ಎಳೆ ಮಕ್ಳರ್ದಂಗೆ ಆಡ್ತೀರಲ್ಲ ನೀವು. ಮಾವಾಯ್, ನೀನು ಬೇಸ್ ಮಾತಾಡಕ್ಕಿಲ್ಲ. ಕಕ್ಕ ಎಲ್ಲೋದ? ನಿಮ್ಮ ಕಕ್ಕ ಎಲ್ಲಪ್ಪ ಬತ್ತ ನಾ ಕಾಲ್ ನೋವು ಅಂತೇಳಿ ನಿಮ್ಮ ಚಿಕ್ಕ ನಿಂಗ ಕಕ್ಕ ಅಲ್ಲೇ ಕುತ್ಕೊಂಡ. ನಾನು ಹೋಗಿ ಬರ್ತೀವಿ ಅಂತೇಳಿ ನಾನು ಸಾವುಕಾರರು ಬಂದು.
ಅಲ್ಲ, ಜಯಮ್ಮನ್ನ ಇವನು ಹುಚ್ಚ ನಿಜವಾಗ್ಲೂ ಇಟ್ಕೊಂಡಿದ್ದಾನ? ನಿಮ್ಗೆ ಊರಲ್ಲೆಲ್ಲ ಯಾರು ಏನಾರು ಹೇಳಾರ?
ಜಯಮ್ಮನ ಅಷ್ಟೇ ಅಲ್ಲ, ಲಕ್ಷ್ಮಿನ ಮತ್ತು ನಮ್ಮ ಗುಂಡಕ್ಕಯ್ಯನ್ನ ಮತ್ತು ಇನ್ನಿಬ್ರು ಯಾರ್ಯಾರನ್ನೋ ನನ್ನ ಮದುವೆ ಮಾಡ್ಕೊಂತೀನಿ ಅಂತ ಹೇಳೋನಂತೆ. ಎಂಟಿ ಎಂಟಿ, ಇಲ್ಲಿ ರೈಡ್ ಹೋಗಿ ಸಾಕು, ನಡಿ ಹೋಮ, ಇನ್ನೊಂದ್ ಕಡೆ ಕರ್ಕೊಯ್ತೀನಿ ನಿನ್ನ.
ಅಯ್ಯೋ ಹುಚ್ಚ ಬಡ್ಡಿ ಮಗನೇ, ನಿನ್ನ ಜೊತೆ ಇವತ್ತು ಹಿಂದೆ ಕೂತಿರೋದು ಕತ್ಕುವ ನನ್ನ ಜೀವ ಹೋಯ್ತೈತಿ ನಡಿ. ಅದೆಲ್ಲೂ ಕರ್ಕೊಂಡು ಹೋಯ್ತಿ, ಕರ್ಕೊಂಡೋಗಿ ಸಾಯಿ. ಅಯ್ಯೋ ಅಯ್ಯೋ ಹುಚ್ಚ ಮಲ್ಲ, ಇದೇನ್ಲ ಕೆಸರು ಗದ್ದೆ ಒಳಗೆ ಕರ್ಕೊಂಬಂದಿಯೇ, ಬೀಳಿಸ್ಬಿಟ್ರೆ ನನ್ನ ಕಾಲು ಮುರಿದೋಯ್ತವೇಕಲ್ಲ.
I I, ಇವತ್ತು ಮಳೆ ಓದ್ಬಿಟ್ಟೈತಿ, ಹಿಂಗೆ ಐತೆ ರೋಡ್, ಸುಮ್ಕೆ ಬಾ. ಓ, ನಿನ್ನೇನು ಅಂಬಾರಿ ಮೇಲೆ ಕುರ್ಸ್ಕೊಂಡು ಹೋಗ್ಬೇಕಾಯ್ತದ? ಹೆಲಿಕಾಪ್ಟರ್ ಮೇಲೆ ಕುರ್ಸ್ಕೊಂಡಲ್ಲ ನಿನ್ನ, ಇಲ್ಲ ಏರೋಪ್ಲೇನ್ ಮೇಲೆ ಕುಂದಿಸ್ಕೊಂಡಲ್ಲ, ಸುಮ್ಕೆ ಬಾ.
ಏ ಏ ಹುಚ್ಚಮಲ್ಲ, ನಿಜ ನಾನು ಬೀಳಿಸ್ಬಿಡ್ತೀಯ? ನಡಿಲ ಸ ಸ ಬೇಗ ಬೇಗ ನಡಿಲ, ಕೆಸರು ಗದ್ದೆ ಬಿಳಿಸ್ಕಿಸ್ಬಿಟ್ಟಿಯೇ, ಕೆಸರಾಗೈತಿ ರೋಡೆಲ್ಲ, ನಡಿಲ ಅತ್ತಗೆ.
ಏನ್ರೆ ಏನ್ರೆ, ನನ್ನನ್ನ MLAನ MPನ ಮಾಡ್ಬಿಡು ನೀನು. ಈ ರೋಡ್ನೆಲ್ಲ ರೆಡಿ ಮಾಡ್ಕೊಡ್ತೀನಿ, ಇನ್ನೂ ಚೆನ್ನಾಗಿ ನೋಡ್ಕೊಂತೀನಿ ನಾನು.
ಏ ಬೊಟ್ಟೈದ್ನೆ, ಸುಮ್ಮನೆ ನಡೆದ್ಬಿಟ್ರೆ ಸರಿ, ಇಲ್ಲ ಕಾಲು ಮರಿ ತಕೊಂಡ್ ಬಡ್ದು ಬಿಡ್ತೀನಿ. ಏನ ನೀನು? ಹಾಂ, ಏನ್ಲ ಮದುವೆ ಮಾಡ್ಕೊಳ್ಳೋದು? ಹಾಂ, ನೀನೇನೋ MLA MP ಆಗೋದು? ಯಾರು MLAಗಳು MPಗಳು ನೋಡ್ಬಿಟ್ರಾ ನಿಜವಲ್ಲವೇ ಸತ್ತೇ ಹೋಗ್ಬಿಡ್ತಾರ ನಿನ್ನಂತ ಹುಚ್ಚ ನನ್ನ ಮಗ MLA MP ಆಗ್ಬೇಕಂತೇಳಿ. ನಡಿ ಸುಮ್ಕ.
ಆಹಾ, ನನ್ನ ಹೆಂಡ್ರಿಗೆ ನನ್ನ ಅಂದ್ರೆ ಇಷ್ಟ, ಅದಕ್ಕೆ ನೋಡು MLA MP ಆಗ್ಬಿಟ್ರೆ ಈಕೆ ಜೊತೆ ಇರಲ್ಲ ಅಂತೇಳಿ ಎಷ್ಟು ಇಷ್ಟಪಡ್ತೀಯಲ್ಲ ನಿನ್ನನ್ನ.
ಏ ಏ ಹುಚ್ಚಮಲ್ಲ ಹುಚ್ಚಮಲ್ಲ, ನಾನು ಹಿಂದೆ ಹೋಗಿ ಬಿದ್ದೋಗ್ಬಿಡ್ತೀನಿ ನೋಡು, ಬಿದ್ದೋಗ್ಬಿಡ್ತೀನಿ ನೋಡು.
ಅದ ಹೆಂಗ್ ಬಿದ್ದೈತಿಯ? ನಾನು ನಿನ್ನ ಹಿಡ್ಕೊಂಡಿನಲ್ಲ.
ಏ ಏ ನೀವು ನೆಮ್ಮೆ ನೋಡು, ನೀನು ನೆಮ್ಮೆ ನೋಡು. ಏ ಏ ವಾಲ್ತೈತೆ ವಾಲ್ತೈತೆ. ಅಯ್ಯೋ ಅಯ್ಯೋ ಹುಚ್ಚುಳೆ ಮಗನೇ, ಕೊನೆಗೂ ಬೀಳ್ಸ್ ನನ್ನ ನಡ ಒಯ್ತಲ್ಲೋ ಭಗವಂತ. ಯಾರು ಬಂದು ಕಾಪಾಡ್ರಪ್ಪ, ಕೆಸರು ಗದ್ದೆಗೆ ತಂದು ಬೀಳಿಸ್ಬಿಟ್ಟ ನನ್ನ ಈ ಹುಚ್ಚಮಲ್ಲ. ಇವನ್ ಕಣ್ ಬಿಡೋದ್ರೊಳಗೆ ಯಾರು ಕಾಪಾಡ್ರಪ್ಪ ಭಗವಂತ.
ಲೋಲೋ ಭದ್ರ, ನೀನೇನ ನೋಡ್ಕೊಂಡು ನಿಂತಿದ್ಯಾ? ಹೋಗ್ಲಾ, ಫಸ್ಟ್ ಆ ಹೆಣ್ಣು ಎತ್ತಲ್ಲ ಹೆಣ್ಮಗಿನ. ಅಯ್ಯೋ, ನಮ್ಮೂರು ಹೆಣ್ಮಕ್ಳು ಹಿಂಗೆ ಬೀಳ್ಬಾರ್ದು, ಎತ್ತೋಲ್ಲ. ಮಾವ, ನಿಂಗೆ ಗೊತ್ತಿಲ್ಲ, ಸುಮ್ಕಿದ್ದು ಬಿಡು. ಅವಳು ಏನಾರು ಮೈ ಮುಟ್ಟಿ ಎತ್ತಕ್ಕೋದ್ರೆ ನಮಗೆ ಬಿಡಿತಳ. ಒಂಥರ ರೋಗದವಳು ಅವಳು, ಒಂಥರ ಕ್ಯಾನ ಸುಬ್ಲಿ ಬಿಲ್ಡಪ್ ಅವಳ್ದು. ಅವಳು ಬಟ್ಟೆನೇ ಮುಟ್ಟಿಸ್ಕೊಳಲ್ಲ, ಇನ್ನು ನಮ್ಮನ್ನು ಮುಟ್ಟಿಸ್ಕೊಂತಾಳ. ಅವಳು ಬಟ್ಟೆ ಮುಟ್ಟಿದ್ರೇ ಸರ್ಕೊಂಡು ಹಿಂಗೆ ಹೋಯ್ತಾಳ, ಇನ್ನು ನಾನು ಕೈ ಯಾಕೆ ಎತ್ತಿದ್ರೆ ಎತ್ತಿಸ್ಕೊಂತಾಳ.
ಅಣ್ಣ ಅಣ್ಣ ಹೆಂಗೆ ಅನ್ಬೇಡ ಕಣಣ್ಣ, ಇಂಥ ಟೈಮ್ ಆಗುವ ಕಾಮಿಡಿ ಮಾಡಬೇಡ ಕಣಣ್ಣ, ಬಂದು ಎತ್ತಣ ನನ್ನ ನಡ ಏನಕ್ಕೆ ಕಣ ಎತ್ತಣ.
ಏ ಇಲ್ಲಪ್ಪ, ನಾನು ಎತ್ತಕ್ಕಿಲ್ಲಪ್ಪ, ನಿಮ್ಮ ಅತ್ತೆ ಅವಳೆ, ನಿಮ್ಮ ಅತ್ತೆ ಕೈಲಿ ಎತ್ತಿಸ್ಕ.
ಅಣೋ ಅಣೋ ಯಾತ್ಯೋ, ನೀನಾರು ಬಂದು ಎತ್ತತ್ಯೋ, ನಿನ್ನ ಕಾಲಾಗ ಬೀಳ್ತೀನಿ, ಎತ್ತತ್ತೆ. ಎದ್ದು ಬಂದು ಮೊದಲು ಕಾಲಾಗ ಬೀಳು, ಆಮೇಲೆ ಬೇಕಾದ್ರೆ ನೀನು ಎತ್ತತ್ತೀನಿ.
ಬುಡ್ಡ ಈಗ್ಲ ಆ ಹೆಣ್ಮಗಿನ ಎತ್ರಿ ಅಂದ್ರೆ ಎಲ್ಲರೂ ಏನ್ ಆಡ್ತೀರಾ? ಇರು, ನಾನೇ ಹೋಗಿ ಎತ್ತುತ್ತೀನಿ. ಏ ಜಯಮ್ಮ, ಇನ್ನೊಂದ್ಸಲ ನೆಟ್ವಾಗಿ ಬದ್ಕತ್ ಕಲ್ಕ, ಇಂಥ ಹುಚ್ಚುಳ ಮಕ್ಕಳು ಸಹವಾಸ ಮಾಡ್ಬೇಡ. ಸಾವ್ಕಾರ್ರೆ, ಇವ್ನೇನ್ ಮಾಡಬೇಕು? ಹುಚ್ಚ ನನ್ ಮಗ ಹೆಂಗಿದ್ರು ಮಲ್ಕೊಂಡವ್ರೆ, ಎತ್ತಕೊಂಡೋಗಿ ಮರ ಕಟ್ಬಿಡಮ್ಮ. ಹೂ ಕಂಡ್ಲ, ಕರ್ಕೊಂಡೋಗಿ ಸುಮ್ಕ ಮರಕ್ ಕಟ್ಬಿಡಮ್ಮ, ಸುಮ್ನಿರು, ನಡಿ ಕರ್ಕೊಮ್ಮ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.